ಕೆರುಟಗಿ ಗ್ರಾಮದ ರೈತರಿಗೆ ಬೆಳೆ ವಿಮೆ ಜಮೆ ಆಗದ ಕಾರಣ ಗ್ರಾಮದ ರೈತರಿಂದ ಗ್ರಾಮಸ್ಥರಿಂದ ಉಗ್ರವಾದ ಹೋರಾಟ ಮತ್ತು ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಮನವಿ. ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಕೆರುಟಗಿ ಗ್ರಾಮದಲ್ಲಿನ ರೈತರುಗಳಿಗೆ ಬೆಳೆ ವಿಮೆ ತುಂಬಿದ್ರೂ ಕೂಡ ಬೆಳೆ ವಿಮೆ ಜಮೆ ಆಗಿಲ್ಲ ಅನ್ನುವಂಥ ಸಮಸ್ಯೆ ಎದುರಾಗಿದೆ. ಬೆಳೆ ವಿಮೆ ಜಮೆ ಆಗದೇ ಇದ್ದಕ್ಕೆ ಆಕ್ರೋಶಗೊಂಡ ರೈತರು, ಗ್ರಾಮದ ಗ್ರಾಮಸ್ಥರು ಹೋರಾಟವನ್ನು ಹಮ್ಮಿಕೊಂಡು ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಗ್ರಾಮದ ರೈತರಿಗೆ ಬೆಳೆ ವಿಮೆ ಹಣವನ್ನು ಜಮೆ ಆಗದೇ ಇದ್ದದ್ದು ತಹಶೀಲ್ದಾರ್ ಅವರ ಗಮನಕ್ಕೆ ತಂದು ಮನವಿಯನ್ನು ಸಲ್ಲಿಸಲಾಯಿತು. ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪ್ರತಿನಿಧಿಯಾದ ಸಿದ್ದು ಬುಳ್ಳಾರವರು ಮಾತನಾಡಿದರು. ಮುಂದಿನ ದಿನಗಳಲ್ಲಿ ರಸ್ತೆ ಬಂದ್ ಮಾಡಿ ಹೋರಾಟ ಮಾಡಲಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅವರಿಗೆ ರೈತರಿಗೆ ಆದ ಅನ್ಯಾಯವನ್ನು ತಿಳಿಸಿ ತಮ್ಮ ಒಂದು ಮನವಿಯನ್ನು ಸಲ್ಲಿಸಿದರು. ಮಲ್ಕಾಜಯ್ಯ ಮುತ್ಯ, ಸುಭಾಷ್ ಸಾವ್ಕಾರ್ ಚಟರ್ಕಿ, ಕುಮಾರ್ ಚಟರ್ಕಿ, ಕಲ್ಲಯ್ಯ ಮುತ್ಯ, ಜಾಮೀರ್ ಸಾಬ್ ಚೌಧರಿ, ಮಲ್ಲನಗೌಡ ಕಾಡಪ್ಪಗೌಡ ಬಿರಾದರ್, ಗ್ರಾಮ ಪಂಚಾಯತ್ ಸದಸ್ಯರಾದ ಸಿದ್ದರಾಮಪ್ಪ ಮಾದರ್, ಏಸಣ್ಣಗೌಡ ಬಿರಾದರ್, ಚಂದಪ್ಪ ಪೂಜಾರಿ, ಮಕ್ತೂಬ್ ಸಾಬ್ ಚೌಧರಿ, ಮಲ್ಕಪ್ಪ ನಾಯ್ಕೋಡಿ, ಶಿವಪ್ಪ ಹೊಡೇದ್, ಮಕ್ತುಮ್ ಸಾಬ್ ಚೌಧರಿ, ಗೊಲ್ಲಾಳಪ್ಪ ಗೌಡ ಲಾಯದಗುಂದಿ, ಮೈಲ್ಗುಲ್ಲಿ ಬುಡ್ಡೆ ಸಾಬ್ ಭಾಗವಾನ್, ಶರಣಪ್ಪ ಗುಡಿಮನಿ, ಅಂಬಾಬಾಯಿ ಜಮಾದರ್, ಮಡೆಮ್ಮ ಪೂಜರ್ತಿ, ಗೆಂದಾಬಾಯಿ ಜಮಾದಾರ್, ಬಸಪ್ಪ ಮಾದರ್, ಮರಳಪ್ಪ ಬೀಳಗಿ, ನಿಂಗಪ್ಪ ಮಾದರ್, ಲಚ್ಚಮ್ಮ ಜಮಾದಾರ್, ಕೆರುಟಗಿ ಗ್ರಾಮದ ಹಿರಿಯರು, ಮುಖಂಡರು, ಮಹಿಳೆಯರು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಬಂದೆ ನವಾಜ್ ಕೋಳಾಳ್, ತಾಳಿಕೋಟೆ.
ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು. ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ರೈತರ ಬೆಳೆ ವಿಮೆಗಾಗಿ. ಯಾತಕ್ಕಾಗಿ ಹೋರಾಟ?
ರೈತರ ಬೆಳೆ ವಿಮೆಗಾಗಿ ಹೋರಾಟ.
ಬರ್ರಿ ಕಡೆ. ಹೆಣ್ಮಕ್ಳು ಬರ್ರಿ.
ಕೂತ್ ಬಿಡ್ರಿ.
ಸ್ವಲ್ಪ ಬಾಗಲ ಮುಚ್ಚಿರಿ.
ಕರಿ ಕರಿ, ಯಾರು ಕರಿ ಕರಿ, ಬೇಡ ಬೇಡ.
ಕುಂದ್ರಪ್ಪ.
ಏ ನಮ್ದು ಇದು ಚಂತನ ಹಿಡಿತದ ಕೆಲಸ. ಈ ಕಡೆ ಬರ್ರಿ, ಕುಂದ್ರಿ ಬರ್ರಿ.